SAMAGRA KANNADA VAHINI ವೀಕ್ಷಕರೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಆತ್ಮೀಯ ಕನ್ನಡಿಗರೇ, ನಾವು ಇಂದು ಕನ್ನಡಕ್ಕೆ 6ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ U.R Ananthamurthy ಅವರ ಬಾಲ್ಯ ಜೀವನ, ವಿದ್ಯಾಭ್ಯಾಸ, ಸಾಹಿತ್ಯಾಭಿರುಚಿ, ಪ್ರಶಸ್ತಿ ಮತ್ತು ಪುರಸ್ಕಾರಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಸಮಗ್ರ ಕನ್ನಡ ವಾಹಿನಿಯನ್ನು ನೋಡುತ್ತಿದ್ದು ಇನ್ನೂ ನಮ್ಮ ಸಮಗ್ರ ಕನ್ನಡ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಈ ಕೂಡಲೇ ಸಮಗ್ರ ಕನ್ನಡ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಪಕ್ಕದಲ್ಲಿ ಬರುವ ಗಂಟೆ ಗುರುತು ಮೇಲೆ ಕ್ಲಿಕ್ ಮಾಡಿದರೆ ನಾವು ಕಳಿಸುವಂಥ ಹೊಸ ಹೊಸ ಮಾಹಿತಿಗಳಿಗೆ ನಿಮಗೆ ಸಿಗ್ತವೆ ಅಂತ ಹೇಳ್ತಾ, ತಡ ಮಾಡದೆ ಈ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. U.R Ananthamurthy ಇವರು ಕನ್ನಡದ ನವೋದಯ ಕವಿಗಳಲ್ಲಿ ಒಬ್ಬರು. ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಇದು U.R Ananthamurthy ಅವರ ಪೂರ್ಣ ಹೆಸರು. ಇವರು 1932 ಡಿಸೆಂಬರ್ 21ರಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆಹಳ್ಳಿಯಲ್ಲಿ ಜನಿಸುತ್ತಾರೆ. ಇವರ ತಂದೆ ರಾಜಗೋಪಾಲಾಚಾರ್ಯ ಮತ್ತು ತಾಯಿ ಸತ್ಯಭಾಮ. ಇನ್ನು ತಮ್ಮ ಬಾಲ್ಯ ಜೀವನವನ್ನು ತೀರ್ಥಹಳ್ಳಿಯಲ್ಲಿ ಕಳೆದಂಥ ಇವರು ಮೈಸೂರು ಹಾಗೂ ತೀರ್ಥಹಳ್ಳಿಯಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ನಂತರ ಉನ್ನತ ಶಿಕ್ಷಣಕ್ಕಾಗಿ ಅಂದರೆ MA ವಿದ್ಯಾಭ್ಯಾಸವನ್ನು ಇಂಗ್ಲೆಂಡ್ಗೆ ತೆರಳಿ ಅಲ್ಲಿ ಕಾಮನ್ವೆಲ್ತ್ ವಿದ್ಯಾರ್ಥಿ ವೇತನದಿಂದ ಇಂಗ್ಲಿಷ್ ಮತ್ತು ತೌಲನಿಕ ಸಾಹಿತ್ಯ ವಿಷಯಕ್ಕಾಗಿ 1966ರಲ್ಲಿ ಬರ್ಮಿಂಗ್ ಯೂನಿವರ್ಸಿಟಿಯಿಂದ PhDಯನ್ನು ಸಹ ಪಡೆಯುತ್ತಾರೆ U.R ಅನಂತಮೂರ್ತಿಯವರು. 1955ರಲ್ಲಿ ಬಿಡುಗಡೆಯಾದಂತಹ ಎಂದೆಂದೂ ಮುಗಿಯದ ಕತೆ ಎಂಬ ಕೃತಿಯಿಂದ ಕನ್ನಡಿಗರಿಗೆ U.R ಅನಂತಮೂರ್ತಿಯವರು ಪರಿಚಯ ಆಗುತ್ತಾರೆ. ಅಷ್ಟಲ್ಲದೆ ಇವರು ರಚಿಸಿದಂತಹ ಮೊಟ್ಟ ಮೊದಲ ಕೃತಿಯೂ ಸಹ ಇದಾಗಿದೆ. ಅದಾದ ನಂತರ ಕಥಾ ಸಂಕಲನ, ಕಾದಂಬರಿ, ವಿಮರ್ಶೆ, ಪ್ರಬಂಧ, ನಾಟಕ, ಕವನ ಸಂಕಲನಗಳನ್ನು, ಅಷ್ಟೇ ಅಲ್ಲದೆ ಆತ್ಮಕಥೆ, ಸಣ್ಣ ಕಥೆಗಳನ್ನು ರಚಿಸಿ ಕನ್ನಡಿಗರಿಗೆ ಹೆಸರುವಾಸಿಯಾಗುತ್ತಾರೆ U.R ಅನಂತಮೂರ್ತಿಯವರು. ಹಾಗಾದರೆ ಇವರು ರಚಿಸಿದಂತಹ ಕೆಲವು ಕೃತಿಗಳನ್ನು ತಿಳಿಯೋಣ. ಸಂಸ್ಕಾರ ಇದು U.R ಅನಂತಮೂರ್ತಿಯವರ ಪ್ರಸಿದ್ಧ ಕೃತಿ. ಈ ಒಂದು ಕೃತಿಯು ಜನರ ಅಪಾರ ಮನ್ನಣೆಯನ್ನು ಗಳಿಸುವುದರ ಜೊತೆಗೆ ಕನ್ನಡದಲ್ಲಿ ಚಲನಚಿತ್ರವಾಗಿಯೂ ಸಹ ಮಾರ್ಪಟ್ಟಿದೆ ಈ ಒಂದು ಸಂಸ್ಕಾರ ಕೃತಿ.
U.R. ಅನಂತಮೂರ್ತಿಯವರು ರಚಿಸಿರುವ ಸಾಕಷ್ಟು ಕೃತಿಗಳು ಕನ್ನಡ ಮತ್ತು ಹಿಂದಿ ಭಾಷೆಗಳಲ್ಲಿ ಚಲನಚಿತ್ರಗಳಾಗಿಯೂ ಸಹ ಮಾರ್ಪಟ್ಟಿವೆ. ಅದೇ ಒಂದು ಪಟ್ಟಿಯಲ್ಲಿ ಘಟಶ್ರಾದ್ದ ಈ ಒಂದು ಕೃತಿಯು ಕೂಡ ಕನ್ನಡದಲ್ಲಿ ಚಲನಚಿತ್ರವಾಗಿಯೂ ಸಹ ಮಾರ್ಪಟ್ಟಿದೆ. ಬರ, ಅವಸ್ಥೆ, ಮೌನಿ, ಪ್ರಕೃತಿ ಈ ಎಲ್ಲ ಕೃತಿಗಳು ಕನ್ನಡದಲ್ಲಿ ಚಲನಚಿತ್ರವಾಗಿ ಮಾರ್ಪಟ್ಟಿವೆ. ಅಷ್ಟೇ ಅಲ್ಲದೆ ಇವರು ರಚಿಸಿದಂಥ ದೀಕ್ಷಾ ಎಂಬ ಕೃತಿಯು ಹಿಂದಿಯಲ್ಲಿ ಚಲನಚಿತ್ರ ಕೂಡವಾಗಿತ್ತು. U.R. ಅನಂತಮೂರ್ತಿಯವರಿಗೆ ಸಂದಂತಹ ಪ್ರಶಸ್ತಿಗಳನ್ನು ನೋಡುವುದಾದರೆ 1958ರಲ್ಲಿ ಕೃಷ್ಣರಾವ್ ಪ್ರಶಸ್ತಿ ಹಾಗೂ ಸಮಗ್ರ ಸಾಹಿತ್ಯಕ್ಕೆ 1994ರಲ್ಲಿ ಮಾಸ್ತಿ ಹಾಗೂ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ U.R. ಅನಂತಮೂರ್ತಿಯವರು. U.R. Ananthamurthy ಇವರು ಆಗಸ್ಟ್ 22, 2014ರಂದು ಬೆಂಗಳೂರಿನಲ್ಲಿ ಮರಣ ಹೊಂದಿದರು. ಇದು ಕನ್ನಡಕ್ಕೆ 6ನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ U.R. Ananthamurthy ಅವರ ಕಿರುಪರಿಚಯದ ವಿಡಿಯೋ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಸಮಗ್ರ ಕನ್ನಡ ವಾಹಿನಿಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಅತಿ ಹೆಚ್ಚು ಪ್ರೋತ್ಸಾಹ ನೀಡಿ ಅಂತ ಕೇಳಿಕೊಳ್ಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.